ಸರ್, ಇದು ಒಂದು ಎಕರೆಯಲ್ಲಿ ಒಂದು 8 ಕ್ವಿಂಟಲ್ ಇಳುವರಿ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ ಸರ್. ಹೆಚ್ಚಿಗೆ ಬರ್ಬೋದು. ಸಿರಿ ಅಂದ್ರೇ ಸಂಪತ್ತು ಸರ್. ಹಂಗಾಗಿ ಇದನ್ನ ತಿಂದ್ರೇ ಒಂದು ಆರೋಗ್ಯವಾಗಿರುತ್ತೆ ಸರ್. ಇವತ್ತು ಎಷ್ಟೇ ಒಂದು ದುಡ್ಡು ಸಂಪಾದನೆ ಮಾಡಿದ್ರೆ ಒಂದಿನ ಆಸ್ಪತ್ರೆಗೆ ಅಂತ ಖಂಡಿತವಾಗಿ ಇಡಲೇಬೇಕು. ತೀರಾ ಒಂದು ಎರಡು ಸಣ್ಣ ಮಳೆ, ಎರಡು ಮೂರು ಮಳೆ ಬಂದ್ರೂ ಈ ಬೆಳೆ ಒಂದು ಬೆಳೀತದೆ ಸರ್.
ಸೊ 1 ಎಕರೆಯಲ್ಲಿ ಸಿರಿಧಾನ್ಯ ಬೆಳೆದ್ರೆ ಅದರಿಂದ ನಿವ್ವಳ ಲಾಭ ಅಂತಂದ್ರೆ 30ರಿಂದ 35 ಸಾವಿರ ರೂಪಾಯಿ ಸಿಕ್ಕೇ ಸಿಗುತ್ತೆ ಅಂತೇಳಿ ನೀವು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀರಿ. ಬಟ್ ಒಂದು ಆಘಾತಕಾರಿ ವಿಷಯ ಏನಪ್ಪಾ ಅಂದರೆ, ನಿಮ್ಮ ಊರಲ್ಲಿ ಎಲ್ಲ ರೈತರು ಬ್ಲಡ್ ಟೆಸ್ಟ್ ಮಾಡಿದಾಗ ಏನೋ ಒಂದು ಪಾಯ್ಸನ್ ಅಂತ ಹೇಳ್ತಿದ್ರು. ಆ ಪಾಯ್ಸನ್ ನಮ್ಮ ದೇಹದಲ್ಲಿ ಬಂದೈತಿ ಸರ್, ಅದಕ್ಕೆ ನಾವು ಸಿರಿಧಾನ್ಯಗಳಿಗೆ ಮಾರ್ಪಟ್ಟಿವಿ.
ನಾವು ವಿಷಯ ತಿಂದ ಕೇಸಿ ಸಾಯೋದು ಯಾಕ? ಈ ಸಿರಿಧಾನ್ಯಗಳನ್ನು ತಿಂದ ಕೇಸಿ ಆರೋಗ್ಯವಾಗಿರೋಣ. ಈ ದುಡ್ಡು ಅಂದ್ರೇ ಜೀವನ ಅಲ್ಲ, ಆರೋಗ್ಯನೇ ಭಾಗ್ಯ, ಆರೋಗ್ಯ ಇದ್ರೇ ಜೀವನ ಅಂತೇಳಿ ಅನ್ಕೊಂಡು ನಾವು ಸಿರಿಧಾನ್ಯ ಕಡೆ ಒಲವು ತೋರಿ ಈ ಸಿರಿಧಾನ್ಯವನ್ನು ಬೆಳೆದು.
ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನಾವು ಇವತ್ತು ಪ್ರಗತಿಪರ ರೈತರಾದ ಶಿವಪ್ಪ ಅವರ ಹೊಲದಲ್ಲಿದ್ದೀವಿ.
ಇವರು ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನ ಜಕ್ಕಲ್ದಿನಿ ಗ್ರಾಮದವರು.
ಅವರು ಊದಲನ್ನ ಬೆಳೆದಿರ್ತಾರೆ. ಸೊ ಅವರು ಊದಲನ್ನ ಬೆಳೆಯಲ್ಲಿ ಬೀಜ ಎಲ್ಲಿಂದ ಪಡೆದಿರ್ತಾರೆ ಹಾಗೂ ಬೀಜ ಈಗ ಊದಲನ್ನ ಹೇಗೆ ಬೇಸಾಯ ಕ್ರಮಗಳನ್ನು ಕೈಗೊಂಡಿದ್ದರ ಬಗ್ಗೆ ತಿಳ್ಕೊಳ್ಳೋಣ. ಶಿವಪ್ಪರೇ, ಈ ಬೀಜ ಎಲ್ಲಿಂದ ತಗೊಂಡ್ರಿ ನೀವು, ಹಾಗೆ ಯಾವ ಥರದ ಇದನ್ನ ಬೇಸಾಯ ಕ್ರಮ ಅನುಸರಿಸಿದ್ರಿ?
ಸರ್, ಬೀಜ ಬಂದ್ಬಿಟ್ಟು IIMR ಹೈದ್ರಾಬಾದಿಂದ ತೊಗೊಂಡಿದ್ದೀವಿ ಸರ್. ನಾವು ತೊಗೊಂಡು ಕೇಸಿ ಒಂದು ಎಕರೆಯಲ್ಲಿ ಹಾಕಿದ್ವಿ. ನಾವು ಈ ಭೂಮಿಯಲ್ಲಿ ಹಾಕ್ಬೇಕಾದಾಗ ಜಸ್ಟ್ ಬೇಸಿಗೆಯಲ್ಲಿ ಒಂದು ಎರಡು ಸಲ ಟಿಲ್ಲರ್ ಅಂತೇಳಿ ಹೊಡೆದಿದ್ದೀವಿ ಸರ್. ಎರಡು ಸಲ ಟಿಲ್ಲರ್, ಎರಡು ಸಲ ಕುಂಟೆ ಹೊಡೆದಿದ್ದೀವಿ ಸರ್ ಅಷ್ಟೇ. ಹೊಡೆದ್ಬಿಟ್ಟು ಭೂಮಿನ ಹದದಲ್ಲಿ ಇಟ್ಕೊಂಡು ನಾವು ಜೂನ್ 20ಕ್ಕೆ ಮಳೆ ಬಂತು ಸರ್. ಜೂನ್ 20ಕ್ಕೆ ಮಳೆ ಬಂದಾಗ ಆವಾಗ ನಾವು ಸೀಡ್ ಡ್ರಿಲ್ಲಲ್ಲಿ ಸೀಡ್ ಹಾಕಿ ಸೋಯಿಂಗ್ ಮಾಡಿ ಬಿಟ್ಟಿದ್ದೀವಿ ಸರ್ ಅಷ್ಟೇ.
ಬೇರೆ ರೈತರಿಗೆ ಕೇಳಿದಾಗ ಅವ್ರಂತಾರೆ, ಸರ್ ಬಿತ್ತನೆ ಕ್ರಮ ಮಾಡೋಕ್ಕೆ ನಮ್ಗೆ ಯಾವುದೇ ಥರದ ಮೆಕನೈಸ್ಡ್ ಇಲ್ಲ ಅಥವಾ ಮಷಿನರಿ ಇಲ್ಲ ಅಂತೇಳಿ. ಸೊ ನೀವು ಸೀಡ್ ಡ್ರಿಲ್ಲನ್ನ ಹೆಂಗೆ ಪಡೆದುಕೊಂಡ್ರಿ? ಸೊ ಈ ಭೂಮಿಯಲ್ಲಿ ನೀವು ಹೇಗೆ ಅಳವಡಿಸ್ಕೊಂಡ್ರಿ?
ಸರ್, ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರಲ್ಲಿ ಇಂಜಿನಿಯರಿಂಗ್ ಕಾಲೇಜಲ್ಲಿ ಸಿರಿಧಾನ್ಯ ಬಿತ್ತಕ್ಕಂತಲೇ ಒಂದು ಸ್ಪೆಷಲ್ ಕೂರಿಗಿದೆ ಸರ್. ಅಲ್ಲಿಂದ ನಾವು ಪಡೆದುಕೊಂಡು ಕೇಸಿ ನಾವು ಬಿತ್ತಬೇಕಂತ ಕೇಳಿದ್ವಿ ಸರ್. ಹಂಗಾಗಿ ಇದೇ ಒಂದು ತಗೊಂಡೋಗಿ ಸರ್ ಬಿತ್ತಿ ಅಂತ ಹೇಳಿದ್ರೆ ಸರ್, ಅದರಿಂದ ತೊಗೊಂಬಂದು ಕೇಸಿ ನಾವು ಸೀಡ್ ಡ್ರಿಲ್ಲನ್ನು ತೊಗೊಂಬಂದು ಬಳಸ್ಕೊಂಡು ನಾವು ಸಿರಿಧಾನ್ಯ ಬಿತ್ತಿದ್ದೀವಿ ಸರ್.
ಸಿರಿಧಾನ್ಯ ಬೆಳಿಬೇಕಂತಂದ್ರೆ ಇಷ್ಟು ಪ್ರಮಾಣದಲ್ಲಿ ಸೀಡ್ ಅಂತೇಳಿ ಅವಶ್ಯಕತೆ ಇರುತ್ತೆ, ಬೀಜ ಅಂತ ಇರುತ್ತೆ. ಸೊ ಭಾರತೀಯ ಸಿರಿಧಾನ್ಯ ಸಂಶೋಧನೆ ಅವರು ನಿಮಗೆ ಎಷ್ಟು ಕೆಜಿ ಸೀಡ್ ಕೊಟ್ಟಿದ್ರು ಹಾಗೂ ಎಷ್ಟು ಭೂಮಿಗೆ ಇದು ಸಾಧ್ಯ ಆಯಿತು?
ಸರ್, ನಮಗೆ ಈ ಊದಲನ್ನು 2 ಕೆಜಿ ಪರ್ ಎಕರೆಗೆ ಅಂತೇಳಿ ಬೀಜ ಎಲ್ಲ ಕೊಟ್ಟಿದ್ರು ಸರ್. ಆ 2 ಕೆಜಿ ಬೀಜನ ನಾನು ಈ ಸೀಡ್ ಡ್ರಿಲ್ ಹಾಕಿ ಬಿತ್ತಿದ್ದೀನಿ ಸರ್. ಈ ಒಂದು ಎಕರೆಗೆ ಸಂಪೂರ್ಣವಾಗಿ ಸರಿ ಹೋಗುತ್ತೆ ಸರ್.
ಸೊ ಬೀಜ ಬಿತ್ತನೆ ಆದಮೇಲೆ ನೀವು ಏನಾದರೂ ಇದಕ್ಕೆ ಗೊಬ್ಬರ ಕೊಟ್ಟಿದ್ದೀರಾ ಅಥವಾ ಯಾವುದಾದ್ರೂ ಔಷಧಿ ಹೊಡೆದಿದ್ದೀರಾ ಅಥವಾ ಇನ್ನೂ ಯಾವುದಾದ್ರೂ ಖರ್ಚು ವೆಚ್ಚಗಳನ್ನ ಆಗಿತ್ತೆ ಅಂತ ಸ್ವಲ್ಪ ನಮ್ಮ ವೀಕ್ಷಕರ ಜೊತೆ ಹಂಚ್ಕೊಳ್ಳಿ.
ಈ ಬೀಜ ಬಿತ್ತಿದೆ, ಭೂಮಿ ಹದ ಮಾಡಿ ಬಿತ್ತಿದ್ದೀವಿ ಸರ್. ಆಮೇಲಿಂತ ಏನು ಪೆಸ್ಟಿಸೈಡ್ ಫರ್ಟಿಲೈಸರ್ ಏನೂ ಹಾಕಿಲ್ಲ ಸರ್. ನಾವು ಒಂದು ಸಲ ಕಳೆ ತೆಗೆದಿವಿ ಸರ್, ಒಂದು ಸಲ ಎಡೆ ಕುಂಟೆ ಸೈಕಲ್ ವೀಡ್ರಲ್ಲೇ ಕುಂಟೆ ದೊಬ್ಬಿದ್ದೀವಿ ಸರ್. ಅಷ್ಟು ಬಿಟ್ಟರೆ ಏನು ಒಂದು ಒಂದು ರೂಪಾಯಿ ಒಂದು ಖರ್ಚನ್ನು ಮಾಡಿಲ್ಲ ಸರ್. ಗೊಬ್ಬರಕ್ಕೆ ಒಂದು ಎಣ್ಣೆಗೆ ಎಲ್ಲ ಬೆಳೆಗೂ ಕಳೆ ನಿರ್ವಹಣೆ ಮಾಡ್ಬೇಕಲ್ಲ, ಅದೇ ಥರ ಒಂದು ಸಲ ಕಳೆ ನಿರ್ವಹಣೆ ಮಾಡಿದ್ವಿ. ಅದು ಯಾಕಂದರೆ ಈ ವರ್ಷ ಮಳೆ ಚೆನ್ನಾಗಾಯಿತು, ಅದಕ್ಕೊಂದ್ಸಲ ಎರಡು ಕಳೆ ಬಂದಿದೆ ಸರ್. ಅಷ್ಟು ಬಿಟ್ಟರೆ ಏನು ಮಾಡಿಲ್ಲ ಸರ್ ನಾವು.
ಈ ಒಂದು ಎಕರೆಯಲ್ಲಿ ನೀವು ಎಷ್ಟು ಇಳುವರಿನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಶಿವಪ್ಪ ಅವರೇ?
ಸರ್, ಇದು ಒಂದು ಎಕರೆಯಲ್ಲಿ ಒಂದು 8 ಕ್ವಿಂಟಲ್ ಇಳುವರಿ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ ಸರ್. ಹೆಚ್ಚಿಗೆ ಬರ್ಬೋದು, ಒಂದು 8 ಕ್ವಿಂಟಲ್ ಎಕ್ಸ್ಪೆಕ್ಟ್ ಮಾಡಿದ್ದೀವಿ ಸರ್. ಇದು ಬೀಜಕ್ಕೋಸ್ಕರ ಅಂತೇಳಿ ಬೆಳೆದ್ರಿಂದ ಲಾಭನೂ ಹೆಚ್ಚಿಗೆ ಇರುತ್ತಂತ ನನಗೆ ಅನಿಸುತ್ತೆ ಸರ್ ಅದು.
ಸೊ ಖಂಡಿತವಾಗ್ಲೂ, ಯಾಕೆಂತಂದ್ರೆ ನಾರ್ಮಲ್ ಆಗಿ ಗ್ರೇನ್ಸ್ ನಾವು ಬೆಳೆದಿವಿ ಅಂತಂದ್ರೆ ಅದಕ್ಕೊಂದು ಬೆಲೆ ಇದ್ದಿರುತ್ತೆ. ಸೊ ಸೀಡ್ಗೋಸ್ಕರನೇ ನಾವು ಸ್ಪೆಷಲೈಸ್ಡ್ ಸೀಡ್ಸ್ ನಿಮಗೆ ಭಾರತೀಯ ಸಿರಿಧಾನ್ಯ ಸಂಶೋಧನೆಯವರು ಕೊಟ್ಟಿರೋದ್ರಿಂದ ನಿಮಗೆ ಒಂದು ಒಳ್ಳೆ ಬೀಜ ಉತ್ಪಾದನೆ ಪ್ಲಾಟ್ ಮಾಡಿದ್ದೀರಿ. ಇದರಿಂದ ಬೀಜ ಉತ್ಪಾದನೆ ಮಾಡಿ ಬೇರೆ ರೈತರಿಗೂ ಅನುಕೂಲ ಆಗುತ್ತೆ. ಸೊ ಒಳ್ಳೆ ಲಾಭ ಬರುತ್ತೆ ಅಂತೇಳಿ ನಾವು ಅಂದ್ಕೊಂಡಿರ್ತೀವಿ. ಜೊತೆಯಲ್ಲಿ ಶಿವಪ್ಪರೇ, ಈ ಭಾಗದಲ್ಲಿ ಸುಮಾರು ರೈತರು ಬೇರೆ ಬೇರೆ ಬೆಳೆಗಳನ್ನು ಬೆಳೆದಿರ್ತಾರೆ. ಸೊ ಅವರಿಗೆ ಉತ್ಪಾದನೆ ವೆಚ್ಚ ಹೆಚ್ಚಾಗಿರುತ್ತೆ. ಸೊ ಅದಕ್ಕೆ ಆ ರೈತರಿಗೆ ಏನು ಸಂದೇಶವನ್ನು ಕೊಡ್ಬೇಕು ಅನ್ಕೊಂಡಿರಿ?
ಸರ್, ಈಗ ಈ ಬೇರೆ ಬೇರೆ ರೈತರ ಉದಾಹರಣೆ ಪಕ್ಕದಲ್ಲಿ ಹತ್ತಿ ಬೆಳೆದಾರೆ ಸರ್. ಹತ್ತಿ ಅಂತಂದರೆ 6 ತಿಂಗಳ ಬೆಳೆ. ಅದನ್ನು ಬಿಟ್ಟರೆ ಮತ್ತೇನು ಅದಕ್ಕೆ ಕಾಸ್ಟ್ ಆಫ್ ಕಲ್ಟಿವೇಷನ್ ಬಂದುಬಿಟ್ರೆ ಏನಿಲ್ಲ ಅಂದ್ರೆ 30,000 ರೂಪಾಯಿ ಮೇಲೆ ಆಗಿರುತ್ತೆ ಸರ್. ಈಗಿರೋಂಥ ಪ್ರೆಸೆಂಟ್ ರೇಟಿಗೂ ಅವ್ರಿಗೂ ಉಳಿಯೋದಂದ್ರೆ 30,000 ರೂಪಾಯಿ ಸರ್. ಅದರಲ್ಲೇ ನಮಗೆ ಬಂದ್ಬಿಡು ಸರ್. ಇವ್ರು ಹತ್ತಿ ಒಂದೇ ಸೀಮಿತವಾಗಿರ್ತಾರೆ. ನಾ ಇದನ್ನ ಈ ಕ್ರಾಪನ್ನು ತೆಗೆದು ನಾನು ಈಗ ಬೇರೆ ಜೋಳ, ಕಡಲೆ ಮತ್ತು ಇಲ್ಲಾಂದ್ರೆ ಇದನ್ನೇ ಒಂದು ಸಿರಿಧಾನ್ಯ ಬೆಳಿಬೋದು ಸರ್. ಹಂಗೆ ನೋಡಿದ್ರೆ ವರ್ಷಕ್ಕೆ 2 ಬೆಳೆ ಇದು ಬರುತ್ತೆ ಸರ್. ಅದು ಒಂದೇ ಬೆಳೆ ಆಗುತ್ತೆ. ಹಂಗೆ ನೋಡಿದ್ರೆ ಇದೇ ಹೆಚ್ಚಿಗೆ ಲಾಭ ಅನಿಸ್ತದೆ ಸರ್, ಅದನ್ನು ನೋಡಿದ್ರೆ, ಆ ಥರ ನೋಡಿದರೆ.
ಸೊ ನೀವು ಹೇಳೋ ಪ್ರಕಾರ ಬೇರೆ ರೈತರು ಕೂಡ ಈ ನಿಮ್ಮ ಮಾದರಿನ ಅನುಸರಿಸ್ಕೊಂಡು ಸಿರಿಧಾನ್ಯ ಉತ್ಪಾದನೆ ಮಾಡ್ಕೊಳ್ಳೋಕೆ ಒಂದು ಅವಕಾಶ ಐತಿ. ಸೊ ಬೀಜದ ಬೇಕಿತ್ತಂತಂದ್ರೆ ಬೇರೆ ರೈತರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಹಾಗಿರುವಾಗ ಸೊ ನೀವು ಬೀಜದ ಉತ್ಪಾದನೆ ಆದ ನಂತರ ಇದನ್ನ ಬೇರೆ ರೈತರಿಗೆ ಯಾವ ಥರ ಹಂಚ್ಕೊಳ್ತೀರಿ?
ಸರ್, ಈಗ ನಾವು ಬೀಜ ಉತ್ಪಾದನೆ ಆದ ನಂತರ ಬೇರೆ ರೈತರುಗಳಿಗೆ ಈಗ ನಮ್ಮದು ರೈತರು ಹಲವಾರು ವಾಟ್ಸಪ್ ಗ್ರೂಪ್ಗಳಿದಾವೆ ಸರ್. ಈಗ ನಮ್ಮದೇ ಆದಂಥ ಬೆಟ್ಟದ ಬಸವೇಶ್ವರ ರೈತ ಉತ್ಪಾದಕರ ಕಂಪ್ನಿ ಇದೆ. ಹಂಗಾಗಿ ನಮಗೆ ಹಲವಾರು ತಜ್ಞರುಗಳು ಈಗ IIMR, ICAR, IIMR ಮತ್ತು ಕೃಷಿ ವಿಜ್ಞಾನಗಳ ಕೇಂದ್ರ ವಿಶ್ವವಿದ್ಯಾಲಯ. ಹಂಗಾಗಿ ನಮಗೆ ಬೇರೆ ಬೇರೆ ಕಾಂಟ್ಯಾಕ್ಟ್ ರೈತರು ಹೆಚ್ಚಿಗೆ ಇರೋದ್ರಿಂದ ನಾವು ರೈತರಿಗೆಲ್ಲ ಪ್ರಮೋಟ್ ಮಾಡ್ತೀವಿ ಸರ್ ಖಂಡಿತವಾಗಿ.
ಸಿರಿಧಾನ್ಯ ಬೆಳೆಯೋಕೆ ಯಾಕೆ ಮುಂದೆ ಬಂದ್ರಿ? ಸಿರಿಧಾನ್ಯ ಅಂದ್ರೆ ನಿಮ್ಗೆ ಯಾಕೆ ಇಷ್ಟು ಅಪರೂಪ ಅಂತ?
ಸರ್, ಈಗ ಸಿರಿಧಾನ್ಯ ಅಂತಂದರೆ ಈಗ ಸಿರಿ ಅಂದ್ರೇ ಸಂಪತ್ತು ಸರ್. ಹಂಗಾಗಿ ಇದನ್ನು ತಿಂದ್ರೇ ಒಂದು ಆರೋಗ್ಯವಾಗಿರುತ್ತೆ ಸರ್. ಇವತ್ತು ಎಷ್ಟೇ ಒಂದು ದುಡ್ಡು ಸಂಪಾದನೆ ಮಾಡಿದ್ರೆ ಒಂದಿನ ಆಸ್ಪತ್ರೆಗೆ ಅಂತ ಖಂಡಿತವಾಗಿ ಇಡಲೇಬೇಕು. ಇನ್ನೊಂದು ಏನಂತಂದ್ರೆ ಸರ್, ಇವು ಪರಿಸರದಲ್ಲಿ ವಾತಾವರಣ ಹೆಂಗಿರ್ತದೆ, ಒಂದು ವರ್ಷ ಅತಿ ಮಳೆ ಆಗುತ್ತೆ, ಒಂದೊಂದು ವರ್ಷ ಕಡಿಮೆನೇ ಮಳೆ ಆಗುತ್ತೆ. ಆ ಕಡಿಮೆ ಮಳೆಯಲ್ಲಿ ಯಾವುದೋ ಒಂದು ಬೆಳೆ ಬರಲ್ಲ, ನಾವು ನೀರಿಗೆ ಅವಲಂಬಿತವಾಗಿರ್ತೀವಿ. ನೀರಿಗೆ ಅಂತಂದ್ರೆ ಈಗೆಲ್ಲ ಮಳೆ ಬಂದ್ರೇ ಈಗ ಜಲಾಶಯಗಳು ತುಂಬಿರ್ತಾವೆ. ಹಂಗಾಗಿ ತೀರಾ ಒಂದು ಎರಡು ಸಣ್ಣ ಮಳೆ, 2-3 ಮಳೆ ಬಂದ್ರೂ ಈ ಬೆಳೆ ಒಂದು ಬೆಳೀತದೆ ಸರ್. ಹಂಗಾಗಿ ನಮ್ಗೆ ರೈತರಿಗೂ ನಷ್ಟ ಆಗಲ್ಲ, ಖರ್ಚುನೂ ಇಲ್ಲದ ವೆಚ್ಚ ಇಲ್ದೇ ಬೆಳೀತೆ. ಹಂಗಾಗಿ ನಮ್ಗೆ ಲಾಭ ಅನಿಸ್ತದೆ ಸರ್ ಇದು. ಹಂಗಾಗಿ ಇದ್ರ ಕಡೆನೇ ನಾವು ಒಲವು ಹೆಚ್ಚು ಕೊಟ್ಟಿವಿ ಸರ್.
ಸೊ ಅಂದ್ರೆ ಸಿರಿಧಾನ್ಯ ಸೇವನೆಯಿಂದ ಹಲವಾರು ಲಾಭಗಳಾದವು, ಆಸ್ ಎ ಫಾರ್ಮರ್ ಆಗಿರ್ಬೋದು ಅಥವಾ ಗ್ರಾಹಕರಿಗಾಗಿರ್ಬೋದು. ಸೊ ಹೀಗಿರುವಾಗ ಸೊ ನೀವು ಬೇರೆ ರೈತರಿಗೂ ಕೂಡ ಕೇಳ್ತಿರ್ತಾರೆ, ಸಿರಿಧಾನ್ಯ ಬೆಳಿಬೋದಾ ಅಥವಾ ಸಿರಿಧಾನ್ಯ ಬೆಳೆಯಕ್ಕೆ ಏನಾದರೂ ಯೋಜನೆಗಳಿದ್ದಾವ, ಅಥವಾ ಈ ವರ್ಷದಲ್ಲಿ ನೀವು ಏನಾದರೂ ಸಿರಿಧಾನ್ಯ ಬೆಳೆಯೋಕ್ಕೆ ಕ್ರಮ ಕೈಗೊಂಡಿದ್ದೀರಾ ನಿಮ್ಮ ರೈತ ಉತ್ಪಾದಕರ ಸಂಸ್ಥೆಯಿಂದ ಇದು ಪ್ಲಾಟ್ನ ಹೊರತುಪಡಿಸಿ?
ಸರ್, ಈ ವರ್ಷ ನಾವು ಈಗ ಎಲ್ಲ ಆಲ್ರೆಡಿ ನಾವು ಒಂದು 500 ಎಕರೆ ನವಣೆ ಹಾಕ್ಸಿದ್ವಿ ಸರ್ ನಮ್ಮ ಬೆಟ್ಟದ ಬಸವೇಶ್ವರಿಂದ. ಈಗ ಏನು ಮಾಡ್ತಿದ್ವಿ ಅಂದರೆ, ಈಗ ಮಳೆ ಹೆಚ್ಚಾಗಿ ಜಲಾಶಯ ತುಂಬಿದೆ, ಬೇರೆ ಹತ್ತಿ ಒಂದು ಕ್ರಾಪ್ ತೆಗೆದ್ಮೇಲೆ ನಾವು ಆರ್ಕ ಕೊರಲೆಯನ್ನು ಈಗ ಬೇಸಿಗೆಯಲ್ಲಿ ಹಿಂಗಾರು ಬೆಳೆಯನ್ನಾಗಿ ಮಾರ್ಪಟ್ಟು ರೈತರಿಗೆಲ್ಲ ಹೇಳಿದ್ವಿ ಸರ್. ರೈತರೆಲ್ಲ ಮಾಡ್ತೀವಿ ಅಂತ ಒಪ್ಪಿಕೊಂಡಿದ್ದಾರೆ. ಅವರಿಗೆಲ್ಲ ಸೀಡ್ ಒಂದು ದೊರಕಿಸಿಕೊಟ್ಟು ಈ ಒಂದು ಹಿಂಗಾರಿನಲ್ಲಿ ಸಿರಿಧಾನ್ಯವನ್ನು ಬೆಳೆಯೋಕ್ಕೆ ನಾವು ಪ್ರೋತ್ಸಾಹ ಮಾಡಿದ್ದೀವಿ ಸರ್.
ಸೊ ಮಾರುಕಟ್ಟೆ ವ್ಯವಸ್ಥೆಗೆ ಏನಾದರೂ ನಿಮಗೆ ಅನುಕೂಲತೆಗಳಿದಾವ ಅಥವಾ ನಿಮಗೆ ಇರುವಂಥ ಸಂಸ್ಥೆ ಬೇರೆ ಸಂಸ್ಥೆಗಳಿಂದ ಏನಾದರೂ ಸಹಾಯ ಸಿಗತ್ತಿತ್ತಾ ಮಾರುಕಟ್ಟೆ ಮಾಡೋಕ್ಕೆ?
ಸರ್, ಈಗ ಮಾರುಕಟ್ಟೆ ಮಾಡೋಕ್ಕೆ ನಮಗೆ ಈಗ ನಾವು ಮಿಲೆಟ್ ಪ್ರೊಸೆಸಿಂಗ್ ಯೂನಿಟನ್ನು ಹೊಂದಿದ್ದು, ಈಗ ನಾವು ಮಿಲೆಟ್ಸನ್ನು ಗ್ರೇನ್ಸ್ ಎಲ್ಲ ಮಾಡ್ತಾಯಿದ್ದೀವಿ. ಹಾಗಾಗಿ ಈಗ ಸಣ್ಣದಾಗಿ ನಮಗೆ ಆರ್ಡ್ರುಗಳು ಬರ್ತಾ ಇದ್ದಾವೆ. ಈಗ ಅದಕ್ಕಾಗಿ ನಮ್ಗೆ ICAR IIMR ಕಡೆಯವರು ನಮಗೆ ಮಾರ್ಕೆಟ್ ಲಿಂಕೇಜನ್ನು ಮಾಡಿಕೊಟ್ಟಿದ್ದಾರೆ. ಹಿಂಗಾಗಿ ಈಗ ಒಂದು ನಾವು ಪ್ರೊಸೆಸಿಂಗ್ ಸ್ಟಾರ್ಟ್ ಮಾಡಿ ಬರೀ ಒಂದು 6 ಮಂತ್ ಆಯಿತು. ಈ 6 ಮಂತಲ್ಲೇ ನಾವು ಈಗೆಲ್ಲ ಬೇರೆ ಕಡೆ ಮಹಾರಾಷ್ಟ್ರ, ನ್ಯಾಬ್ ಕಿಸಾನ್ ಅವರಿಗೆ ಮತ್ತು ಜಾರ್ಖಂಡಕ್ಕೆ ಈಗೆಲ್ಲ ಮಿಲೆಟ್ಸ್ಗಳನ್ನ ಕಳಿಸ್ತಾ ಇದ್ದೀವಿ. ಈಗ ನಂತರ ಈಗ ಆಮೇಲೆ ಮಂಡ್ಯಕ್ಕೂ ಕಳಿಸ್ತಾ ಇದ್ದೀವಿ. ನಂತರದ ದಿನಗಳಲ್ಲಿ ಹೆಚ್ಚಿನದು ಆರ್ಡರ್ ಒಂದು ಬರೋ ಸಾಧ್ಯತೆ ನಮಗಿದೆ ಸರ್.
ಶಿವಪ್ಪರೇ, ಅತಿ ಮುಖ್ಯವಾದ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನೀವು ಇವಾಗ 1 ಎಕರೆಯಲ್ಲಿ ಸೀಡ್ ಪ್ರೊಡಕ್ಷನ್ ಬೀಜ ಉತ್ಪಾದನೆ ಕೈಗೊಂಡಿರಿ. ಸೊ ಇದಕ್ಕೆ ಖರ್ಚು ಎಷ್ಟಾಗೈತಿ 1 ಎಕರೆಗೆ, ಆಮೇಲೆ ಇಳುವರಿ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ? ಸೊ ಇದರಿಂದ ಲಾಭ ಎಷ್ಟಾಗ್ಬೋದು ಅಂತ ನಿಮ್ಗೆ ಅನಿಸ್ತೈತಿ?
ಸರ್, ಇದು ಖರ್ಚು ಅಂತಂದರೆ ಬೇಸಿಗೆಯಲ್ಲಿ ನಾವು ಮಾಗಿ ಉಳುಮೆ ಮಾಡಿದ್ದೀವಿ ಸರ್. ಮಾಗಿ ಉಳುಮೆ ಮಾಡಿ ಟಿಲ್ಲರ್ ಮಾಡಿ ಕುಂಟೆ ಮಾಡಿದ್ವಿ. ಒಂದು 2,500-3,000 ರೂಪಾಯಿ ಖರ್ಚಾಗಿದೆ ಸರ್ ಅಷ್ಟೇ. ಈಗ ಆಮೇಲೆ ಬಿತ್ತಕ್ಕೆ ಸೀಡಿಗೆ ಅಂತಂದರೆ 1,000 ರೂಪಾಯಿ ಆಗಿದೆ ಸರ್ ಅಷ್ಟೇ. 4ರಿಂದ 5 ಕಳೆಗೆ ಎಡೆ ಕುಂಟೆಗೆ ಅಂದ್ರೆ ಒಂದು 5,000 ರೂಪಾಯಿ ಖರ್ಚಾಗಿದೆ ಸರ್. ಇದು ಬರೇ ಕಾಳಿಗಾಗಿ ಆದರೆ 30ರಿಂದ 35 ರೂಪಾಯಿ ಕೆಜಿ ಹೋಗುತ್ತೆ. ನಾವು ಸೀಡ್ ಪ್ರೊಡಕ್ಷನಿಗೆ ಬೆಳೆದ್ರಿಂದ 50ರಿಂದ 60 ರೂಪಾಯಿ ಕೆಜಿ ಹೋಗುತ್ತೆ. ಈಗ ಸುಮಾರು ಅಂದರೆ 8 ಕ್ವಿಂಟಲ್ ಬಂದಂದ್ರೆ ನಮಗೆ 40,000 ರೂಪಾಯಿ ನಮ್ಮದು ಟೋಟಲ್ ಆದಾಯ ಬಂದರೆ, ಅದು ಖರ್ಚು ವೆಚ್ಚ ತೆಗೆದ್ರೆ 30-35 ಸಾವಿರ ರೂಪಾಯಿ ನಮಗೆ ನಿಕ್ಕ ನಿವ್ವಳ ಆದಾಯ ನಮಗೆ ಉಳಿಯುತ್ತೆ ಸರ್ ಇದ್ರಲ್ಲಿ.
ಸೊ ಅಂದರೆ ನಿಮ್ಮ ಪ್ರಕಾರ 1 ಎಕರೆ ಸಿರಿಧಾನ್ಯ ಉತ್ಪಾದನೆಗಾಗಿ 5,000ರಿಂದ 6,000 ರೂಪಾಯಿ ಮಾತ್ರ ಖರ್ಚಾಗುತ್ತೆ. ಸೊ 1 ಎಕರೆಯಲ್ಲಿ ಸಿರಿಧಾನ್ಯ ಬೆಳೆದ್ರೆ ಅದರಿಂದ ನಿವ್ವಳ ಲಾಭ ಅಂತಂದ್ರೆ 30,000ರಿಂದ 35,000 ರೂಪಾಯಿ ಸಿಕ್ಕೇ ಸಿಗುತ್ತೆ ಅಂತೇಳಿ ನೀವು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀರಿ. ಸೊ ಇದೇ ಥರ ನಿವ್ವಳ ಲಾಭ ಹೆಚ್ಚು ಮಾಡ್ಕೊಳ್ಳೋಕೆ, ಕಡಿಮೆ ಉತ್ಪಾದನೆ ವೆಚ್ಚನ ಮಾಡ್ಕೊಳ್ಳೋಕೆ ಹಲವಾರು ಅನುಕೂಲತೆಗಳು, ಎಸ್ಪೆಷಲಿ ಮೆಕನೈಸ್ಡ್ ಮಿಲ್ಲೆಟ್ಸ್ ಕಲ್ಟಿವೇಷನ್ ಐತಿ. ಸೊ ಅದನ್ನು ಕೂಡ ನೀವು ಉಪಯೋಗಿಸ್ಕೊಂಡ್ರೆ ಸಹಾಯ ಆಗುತ್ತೆ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಬಟ್ ಒಂದು ಆಘಾತಕಾರಿ ವಿಷಯ ಏನಪ್ಪ ಅಂದರೆ, ನಿಮ್ಮ ಊರಲ್ಲಿ ಎಲ್ಲ ರೈತರು ಬ್ಲಡ್ ಟೆಸ್ಟ್ ಮಾಡಿದಾಗ ಏನೋ ಒಂದು ಪಾಯ್ಸನ್ ಅಂತ ಹೇಳ್ತಿದ್ರು. ಆ ಪಾಯ್ಸನ್ ನಮ್ಮ ದೇಹದಲ್ಲಿ ಬಂದೈತಿ ಸರ್, ಅದಕ್ಕೆ ನಾವು ಸಿರಿಧಾನ್ಯಗಳಿಗೆ ಮಾರ್ಪಟ್ಟಿವಿ, ಸಿರಿಧಾನ್ಯ ಬೆಳೆಯಕ್ಕೆ ಮುಂದೆ ಬಂದಿದೆ. ಅದ್ರ ಬಗ್ಗೆ ಸ್ವಲ್ಪ ವಿವರವಾಗಿ ನಮ್ಮ ವೀಕ್ಷಕರಿಗೆ ಹೇಳ್ತೀರಾ?
ಓಕೆ ಸರ್, ಇದು ನಮ್ಮದು ಕೃಷಿ ಬೆಲೆ ಆಯೋಗ ಅಂತೇಳಿ ಕರ್ನಾಟಕ ಸರ್ಕಾರದಿಂದ ಒಂದು ಇದಿತ್ತು ಸರ್, ಅದು ಪ್ರಾಜೆಕ್ಟು. ಆ ಪ್ರಾಜೆಕ್ಟಲ್ಲಿ ಮಂಗಳೂರಿಂದ ಬಂದು ಮಂಗಳೂರಿಂದ 100 ಅಂದರೆ ಬ್ಲಡ್ ಶಾಂಪಲ್, ಯೂರಿನ್ ಶಾಂಪಲ್ ತೊಗೊಂಡ್ರು ಸರ್. ಆ ಶಾಂಪಲ್ ತಗೊಂಡು ಮಣಿಪಾಲ್ ಆಸ್ಪತ್ರೆಯಲ್ಲಿ ಅನಾಲಿಸಿಸ್ ಮಾಡಿದಾಗ ಯಾಕೆ ಅನಾಲಿಸಿಸ್ ಮಾಡಿದಂದ್ರೆ ರಾಯಚೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಪೆಸ್ಟಿಸೈಡ್ ಬಳಸ್ತಾರೆ ಅಂತೇಳಿ ಒಂದು ವರದಿ ಇತ್ತು, ಜಾಸ್ತಿ ಬಳಸ್ತಾರೆ ಅಂತೇಳಿ. ಹಾಗಾಗಿ ಆವಾಗ ಏನು ಮಾಡಿದ್ರು, ರೈತರ ದೇಹದಲ್ಲಿ ಎಷ್ಟು ಪೆಸ್ಟಿಸೈಡ್ ಐತೆ ಅಂತೇಳಿ ತಿಳ್ಕೊಳ್ಳೋಣ ಅಂತೇಳಿ ಒಂದು ವರದಿ ತಗೊಳ್ಳೋಣ ಅಂತೇಳಿ ಒಂದು ಟೆಸ್ಟ್ ಸ್ಯಾಂಪಲ್ ತೊಗೊಂಡು ಹೋದ್ರು ಸರ್. ತಗೊಂಡು ಹೋದ್ಮೇಲೆ ಏನಾಯಿತು, ಆಮೇಲೆ ಅಲ್ಲಿ ಮಂಗಳೂರು ಮಣಿಪಾಲ್ ಆಸ್ಪತ್ರೆಯಲ್ಲಿ ಚೆಕ್ ಮಾಡಿದಾಗ ರೈತರ ದೇಹದಲ್ಲಿನೂ ಪೆಸ್ಟಿಸೈಡ್ ಐತೆ. ಅವ್ರು ಯಾಕಂದ್ರೆ ಅಂದರೆ ಈಗ ಪೆಸ್ಟಿಸೈಡು ಸ್ಪ್ರೇ ಮಾಡುವಾಗೂ ಅವ್ರು ಸೇಫ್ಟಿ ಕಿಟ್ ಹಾಕ್ಯಳಂಗಿಲ್ಲ, ಮತ್ತು ಪೆಸ್ಟಿಸೈಡ್ ಬಳಸಿದ್ದನ್ನು ಅವ್ರು ತಿನ್ನೋದ್ರಿಂದ ಅವ್ರ ರಕ್ತದಲ್ಲಿ ಎಷ್ಟು ಪೆಸ್ಟಿಸೈಡ್ ಅಂತೇಳಿ ಒಂದು ಸಲ ಟೆಸ್ಟ್ ಮಾಡಿಸಿದ್ರು ಸರ್. ನಾವು ವಿಷ ತಿಂದ ಕೇಸಿ ಸಾಯೋದು ಯಾಕೆ, ಈ ಸಿರಿಧಾನ್ಯಗಳನ್ನು ತಿಂದ ಕೇಸಿ ಆರೋಗ್ಯವಾಗಿರೋಣ. ಈಗ ಬರೇ ದುಡ್ಡು ಅಂದ್ರೇ ಜೀವನ ಅಲ್ಲ, ಆರೋಗ್ಯನೇ ಭಾಗ್ಯ, ಆರೋಗ್ಯ ಇದ್ರೇ ಜೀವನ ಅಂತೇಳಿ ಅನ್ಕೊಂಡು ನಾವು ಸಿರಿಧಾನ್ಯ ಕಡೆ ಒಲವು ತೋರಿ ಈ ಸಿರಿಧಾನ್ಯವನ್ನು ಬೆಳೆದು, ನಮ್ಮದು ಸಿರಿಧಾನ್ಯ ಬೆಳೆದ್ರಷ್ಟೇ ಅಲ್ಲ, ಬೆಳೆದು ಮಾರ್ಕೆಟ್ ಮಾಡಿದ್ರೆ ಲಾಭ ಇಲ್ಲ, ಪ್ರೊಸೆಸಿಂಗ್ ಯೂನಿಟ್ ಹಾಕಿ ಅದನ್ನು ಪ್ರತಿಯೊಬ್ಬ ರೈತರಿಗೂ ನಮ್ಮ ಹಳ್ಳಿಯಲ್ಲಿರೋಂಥ ಸಿಗುವಂಗೆ ಒಂದು ಯೋಜನೆ ಒಂದು ಮಾಡಿದ್ವಿ. ಆಮ್ಯಾಗ ಒಂದು ICR IMR F ಅವರು ಒಂದು FPO ರಚನೆ ಮಾಡಿದ್ರು. ಆ FPOದಿಂದನ ಪ್ರೊಸೆಸಿಂಗ್ ಯೂನಿಟ್ ಹಾಕಿ ನಮ್ಮದು ಈಗ ಮಿಲೆಟ್ ಪ್ರೊಸೆಸಿಂಗ್ ಯೂನಿಟ್ ಹಾಕಿ ಈ ಮಿಲೆಟ್ಸನ್ನು ಗ್ರೇನ್ಸ್ಗಳನ್ನು ಮಾಡಿ ಈ ಜನರಿಗೆ ದೊರಕಿಸುವಂಗೆ ನಾವು ಒಂದು ಇದು ಮಾಡಿದ್ವಿ ಸರ್. ಈಗ ನಮ್ಮ ಹಳ್ಳಿಯಲ್ಲಿ ಮೇನಾಗಿ ವಾಣಿಜ್ಯ ಬೆಳೆ ಬೆಳಿತಿದ್ರು, ಹತ್ತಿ, ಮೆಣಸಿನಕಾಯಿ. ಅದಕ್ಕೆಲ್ಲ ವಾರಕ್ಕೆ ಒಂದು ಸಲ ಎರಡು ಸಲ ಸ್ಪ್ರೇ ಮಾಡಬೇಕಿತ್ತು. ಅಂದ್ರೆ ಅದು ಮೆಣಸಿನಕಾಯಿ ಬಂದ್ಬಿಟ್ಟು 9 ತಿಂಗಳ ಬೆಳೆ, ಹತ್ತಿ ಬಂದು 6 ತಿಂಗಳ. ಸಿಕ್ಕಾಪಟ್ಟೆ ಕೆಮಿಕಲ್ ಬಳೋದು, ಖರ್ಚುಗಳೆಲ್ಲ ಜಾಸ್ತಿ ಆಗ್ತಿತ್ತು. ಈ ಒಂದು ಸಿರಿಧಾನ್ಯಕ್ಕೆ ಏನು ಒಂದು ಪೆಸ್ಟಿಸೈಡ್ ಅಪ್ಲಿಕೇಶನ್ ಹಾಕೋದಿಲ್ಲ, ಕೀಟನಾಶಕ ಬಳಸೋದಿಲ್ಲ. ಇದರಿಂದಾಗಿ ಒಂದು ಒಳ್ಳೆ ಆರೋಗ್ಯನ ಇರ್ತಿತ್ತು. ಈಗ ಭೂಮಿಯ ಫಲವತ್ತತೆ ಅಂತೇಳಿ ಎಲ್ಲರೂ ಮಾತಾಡ್ತಾರೆ, ಅದು ಕಾಪಾಡ್ಕೋದು ಹೆಂಗೆ ಕಾಪಾಡ್ಕೋಬೇಕಂಬುದೇ ಗೊತ್ತಿಲ್ಲ. ಈಗ ಭೂಮಿಯನ್ನು ಬಳವಳಿಯಾಗಿ ನಮ್ಮ ಪೂರ್ವಜರು ಬಿಟ್ಟೋಗಿದ್ದಾರೆ. ಈ ಭೂಮಿಯನ್ನು ನಮ್ಮ ಮುಂದಿನ ಪೀಳಿಗೆ ಬಿಡ್ಬೇಕಾದ್ರೆ ಪೆಸ್ಟಿಸೈಡನ್ನು ಸ್ವಲ್ಪ ಕಡಿಮೆ ಆಗಿ ಬಳಸೋದು, ಇಲ್ಲಾಂತಂದ್ರೆ ಇಂಥ ಒಂದು ಬೆಳೆಗಳನ್ನು ಬಳಸಿದರೆ ಅವು ನಮ್ಮ ಮುಂದಿನ ಪೀಳಿಗೆ ಒಂದು ಭೂಮಿಯನ್ನು ಉಳಿತದೆ ಅಂತೇಳಿ ನಾವು ಈ ಒಂದು ಬೆಳೆಗೆ ಮಾರ್ಪಟ್ಟಿದ್ದೀವಿ.
ಸಿರಿಧಾನ್ಯ ಒಂದು ಒಳ್ಳೆ ಬೆಳೆ. ಸೊ ಇದರಿಂದ ರೈತರಿಗೂ ಅನುಕೂಲ, ಹಾಗೆ ಹವಾಮಾನ ಬದಲಾವಣೆ ಆಗಿರೋದ್ರಿಂದ ಅದಕ್ಕೂ ಅನುಕೂಲ, ಗ್ರಾಹಕರಿಗೂ ಅನುಕೂಲ ಅಂತ ನೀವು ಹೇಳಿದ್ರಿ. ಸೊ ಇದರಿಂದ ಟೋಟಲ್ ಆಗಿ ನಮ್ಮ ವೀಕ್ಷಕರಿಗೆ, ರೈತ ಬಾಂಧವರಿಗೆ ಯಾವ ಮೆಸೇಜ್ನ ನೀವು ಕೊಡಕ್ಕೆ ಇಷ್ಟಪಡ್ತೀರಿ?
ನಮ್ಮ ಒಂದು ರೈತ ಬಾಂಧವರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಂದರೆ, ಈಗ ನಮ್ಮ ಒಂದು ರಾಯಚೂರು ಜಿಲ್ಲೆಯಲ್ಲಿ ಆಯ್ತು ಎಲ್ಲ ಒಂದು ಪ್ರತಿಯೊಬ್ಬ ರೈತರು ತಮ್ಮ ಜಮೀನನ್ನು ಹೊಂದಿರ್ತಾರೆ. ಆ ಜಮೀನಲ್ಲಿ ಎಲ್ಲವಷ್ಟು ಬೆಳೆದು ಬೇಡ, ಒಂದು ಸ್ವಲ್ಪ ಮನೆ ಪೂರ್ತಿಗಾಗಲಿ ತಮ್ಮ ಇದಕ್ಕಾಗಲಿ ಆರೋಗ್ಯ ದೃಷ್ಟಿಯಿಂದನಾಗಲಿ ಸಿರಿಧಾನ್ಯಗಳನ್ನು ಬೆಳ್ಕೊಂಡು ತಾವು ತಿನ್ನೋದಾಗಲಿ ಬೇರೆಯವರಿಗೆ ತಿನ್ಸೋಕ್ಕಾಗಲಿ ಪ್ರಯತ್ನ ಪಟ್ಟರೆ ಆರೋಗ್ಯ ಒಂದು ಚೆನ್ನಾಗಿರುತ್ತೆ. ಇವತ್ತಿನ ದಿನ ಎಷ್ಟೇ ದುಡ್ಡು ಸಂಪಾದನೆ ಬೇರೆ ಬೆಳೆಯಲ್ಲಿ ಬೆಳೆದ್ರೆ ಒಂದು ದಿನ ಆಸ್ಪತ್ರೆಗೆ ಇಡೋದಾಗಿದೆ. ಹಾಗಾಗಿ ಈ ಒಂದು ನಾವೇನು ಹೇಳೋಕ್ಕೆ ಇಷ್ಟಪಡ್ತಿದ್ವು ರೈತರಿಗೆ ಅಂತಂದರೆ, ಅಟ್ಲೀಸ್ಟ್ ನಿಮ್ಮ 5 ಎಕರೆ ಇದ್ದರೆ 1 ಎಕರೆನ ಸಿರಿಧಾನ್ಯಗಳನ್ನು ಬೆಳೀರಿ. ಅತಿ ತೀರಾ ಬರಗಾಲ ಅಂದ್ರೂ ಬೆಳೆ ಅಂತ ಬೆಳೆನೇ ಸಿರಿಧಾನ್ಯ ಆಗಿರೋದ್ರಿಂದ ಒಂದೊಂದು ವರ್ಷ ವಾತಾವರಣ ನಮ್ಗೆ ಮಳೆನೂ ಬರ್ಬೋದು, ಮಳೆ ಬರ್ಲಿಕ್ಕೂ ಇರ್ಬೋದು. ಅಂಥ ಒಂದು ಪರಿಸ್ಥಿತಿಯಲ್ಲಿ ಬೆಳೆ ಅಂತ ಬೆಳೆ ಸಿರಿಧಾನ್ಯ. ಆದ್ದರಿಂದ ರೈತ ಬಾಂಧವ್ರಿಗೆ ಏನು ಇಷ್ಟಪಡ್ತೀನಿ ಅಂದರೆ, ಈ ಒಂದು ಸ್ವಲ್ಪ ಜಮೀನಿದ್ರು ಒಂದು 5 ಎಕರೆ ಇದ್ರೆ ಒಂದು ಅರ್ಧ ಎಕರೆ ಆದ್ರೆ ಬೆಳೀರಿ. ಈಗ ನಮ್ಮ ಜಕ್ಕಲದಿನ್ನಿ ಗ್ರಾಮದಲ್ಲಿ ವಾಣಿಜ್ಯ ಬೆಳೆಗಳನ್ನು ಅತಿ ಹೆಚ್ಚು ಬೆಳೀತಿದ್ದು, ಈಗ ನಾವು ಸಿರಿಧಾನ್ಯವನ್ನು ಕ್ರಾಂತಿಯನ್ನಾಗಿ ಮಾಡ್ತಿದ್ದೀವಿ. ಈಗ ಆಲ್ರೆಡಿ ನಾವು ನಮ್ಮೂರಲ್ಲಿ ಒಂದು 7-8 ಜನ ಸಿರಿಧಾನ್ಯವನ್ನು ಬೆಳೆದಿದ್ದೀವಿ. ನಂತರ ಬೇರೆ ಬೇರೆ ಕಡೆಯೂ ಸಿರಿಧಾನ್ಯವನ್ನು ಬೆಳೆಸೋಕ್ಕೂ ಕೊಟ್ಟಿದ್ದೀವಿ. ನಮ್ಮೂರಲ್ಲಿ ಒಂದು ಸಿರಿಧಾನ್ಯ ಕ್ರಾಂತಿ ಮಾಡಿದ್ದೀವಿ. ನಿಮ್ಮ ಒಂದು ಹಳ್ಳಿಯಲ್ಲಿ ಸಿರಿಧಾನ್ಯ ಕ್ರಾಂತಿ ಮಾಡ್ಬೇಕಂತೇಳಿ ರೈತರಲ್ಲಿ ಒಂದು ಮನವಿ ನಮ್ಮದು.
ಸೊ ರೈತ ಬಾಂಧವರಿಗೆ ನೀವು ಕೇಳಿದ್ರಲ್ಲ ಇಲ್ಲಿವರೆಗೂ. ಸೊ ಶಿವಪ್ಪರು ತಮ್ಮ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಸೊ ಸಿರಿಧಾನ್ಯ ಬೆಳೆಯೋದರಿಂದ ತಾವಷ್ಟೇ ಸಶಕ್ತರಾಗೋದಿಲ್ಲ. ಸೊ ಟೋಟಲ್ ಆಗಿ ನಮ್ಮ ಸೊಸೈಟಿಯಲ್ಲಿ, ಸಮಾಜದಲ್ಲಿ ಕೂಡ ಒಂದು ಒಳ್ಳೆಯ ಹೆಸರನ್ನ ಪಡಿಬೋದು. ಸಿರಿಧಾನ್ಯ ಬೆಳೆಯೋದ್ರಿಂದ ರೈತರಿಗೂ ಅನುಕೂಲ, ಸಿರಿಧಾನ್ಯ ಬೆಳೆಯೋದ್ರಿಂದ ನಮ್ಮ ಹವಾಮಾನಕ್ಕೂ ಅನುಕೂಲ, ಹಾಗೂ ವಾಯು ಮಾಲಿನ್ಯ ಏನ್ ನಾವು ನೋಡ್ತಾ ಇದ್ದೀವಿ ಇತ್ತೀಚೆಗೆ, ಅದನ್ನು ಕೂಡ ನಾವು ಮ್ಯಾನೇಜ್ ಮಾಡ್ಬೋದು. ಜೊತೆ ಜೊತೆಯಲ್ಲಿ ಗ್ರಾಹಕರಿಗೂ ಕೂಡ ಈ ಸಿರಿಧಾನ್ಯ ತಿನ್ನೋದ್ರಿಂದ ಅನೇಕ ಲಾಭಗಳಾದವು.